ಹರೇ ಕೃಷ್ಣ. ಭಗವಂತನ ನಾಮ ಜಪ. ಭಗವಂತನ ನಾಮ ಜಪವನ್ನು ಹೇಗೆ ಮಾಡಿದರೆ ಅದು ಕೃಷ್ಣ ಸ್ವೀಕಾರ ಮಾಡ್ತಾನೆ? ಭಗವಂತನ ನಾಮ ಜಪ ಮಾಡುವಾಗ ನಾವು ಮಾಡಬಾರದಂತಹ ತಪ್ಪುಗಳು. ನಾವೇನು ಮಾಡ್ತೀವಿ? ಭಗವಂತನ ನಾಮ ಜಪ ಮಾಡಲಿಕ್ಕೆ ಕೂರ್ತೀವಿ. ಕೂತಾಗ ನಾವು ಮಾಡೋ ತಪ್ಪೇನು ಗೊತ್ತಾ? ಸರಿ, ನಾನು ಇವಾಗ ಜಪ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀನಿ, ಆದರೆ ನನ್ನ ಮನಸ್ಸು ಶುದ್ಧವಾಗಿದೆಯಾ ಗೊತ್ತಿಲ್ಲ. ಯಾವುದೋ ಯೋಚನೆ, ಯಾವುದೋ ಚಿಂತೆ, ಯಾವುದೋ ದುಃಖ ನನ್ನನ್ನು ಬಾಧಿಸ್ತಾ ಇರ್ಬೋದು ಅಲ್ವಾ? ಅದೇ ಯೋಚನೆಯಲ್ಲಿ ನಾನು ಮುಳುಗೋಗಿರ್ತೀನಿ. ಮುಳುಗೋಗಿ, ಇಲ್ಲ ಯಾರೋ ಹೇಳಿದ್ದಾರೆ ಕೃಷ್ಣನಾಮ ಜಪ ಮಾಡಿದ್ರೆ ನನ್ನ ಕಷ್ಟ ಎಲ್ಲ ಕಳೆದೋಗುತ್ತೆ ಅಂತ ಹೇಳಿ ಕೃಷ್ಣನಾಮ ಜಪ ಮಾಡಲಿಕ್ಕೆ ಶುರು ಮಾಡ್ತೀನಿ. ಹೇಗೆ ಅಂತ ಹೇಳಿದ್ರೆ, ಜಪಮಣಿಯನ್ನು ತೆಗೆದುಕೊಳ್ತೀನಿ, ಇದರಲ್ಲೇ ಇಟ್ಕೊಂಡಿರ್ತೀನಿ, ಈಗ ನಿಮಗೆ ಕಾಣಿಸ್ಬೇಕಲ್ವಾ? ಜಪಮಣಿನ ತೆಗೆದುಕೊಳ್ತೀನಿ ನಾನು. ಜಪಮಣಿ ತೆಗೆದುಕೊಂಡು ಏನು ಮಾಡ್ತೀನಿ, ಗುರು ಹೇಗೆ ಮಾರ್ಗ ಮಾರ್ಗದರ್ಶನ ಮಾಡಿದ್ದಾರೆ ಹಾಗೆ ಜಪಮಣಿನ ಹಿಡ್ಕೊಳ್ತೀನಿ. ಹಿಡ್ಕೊಂಡು ಶ್ರೀ ಗುರುಭ್ಯೋ ನಮಃ, ಜಯ ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರ ಭಕ್ತವೃಂದ ಅಂತ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡ್ತೀನಿ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ ಅಂತ ಹೇಳಿ ಸ್ಟಾರ್ಟ್ ಮಾಡ್ತೀನಿ. ಆದರೆ ನಾನಿಲ್ಲಿ ನನ್ನ ಬಾಯಿಂದ ಕೃಷ್ಣರಾಮನ ಜಪ ಮಾಡ್ತಿದ್ದೀನಿ, ಕೃಷ್ಣನ ರಾಮನ ನೆನ್ಸ್ಕೊತಿದ್ದೀನಿ. ಆದರೆ ನನ್ನ ಮನಸ್ಸಲ್ಲಿ ಏನಿದೆ, ನನ್ನ ಚಿಂತೆ ಓಡ್ತಾ ಇದೆ, ಅಥವಾ ನಾನೇನೋ ಮಾಡಬೇಕಾಗಿರೋ ಕೆಲಸ, ಅಥವಾ ನನ್ನ ಸಮಸ್ಯೆಗಳೇ ನನ್ನ ತಲೆನಲ್ಲಿ ಓಡ್ತಾ ಇದೆ. ಆಗ ಈ ಜಪ ಪ್ರಯೋಜನಕ್ಕೆ ಬರುತ್ತಾ? ಇಲ್ಲ, ವ್ಯರ್ಥ ಆಗತ್ತೆ. ಅದಕ್ಕೆ ನಮ್ಮ ಮನಸ್ಸನ್ನು ಮೊದಲು ಶುದ್ಧವಾಗಿ ಇಟ್ಕೊಳ್ಬೇಕಾಗತ್ತೆ. ಬೆಳಗ್ಗೆ ನೀವು ಎಷ್ಟು ಗಂಟೆಗೆ ಎದ್ದೇಳ್ತೀರಾ? ಎದ್ದೇಳಿ. ಆದರೆ ಆದಷ್ಟು ಸೂರ್ಯೋದಯದ ಮೊದಲೇ ಎದ್ದೇಳಲಿಕ್ಕೆ ಅಭ್ಯಾಸ ಮಾಡ್ಕೊಳ್ಳಿ. ಹಾಗೆಯೇ ಎದ್ದ ಹತ್ತು ಅಥವಾ ಹದಿನೈದು ನಿಮಿಷಗಳ ಕಾಲ ಧ್ಯಾನ ಮಾಡಿ. ಮೌನವಾಗಿ ಕಣ್ಮುಚ್ಚಿ ನಿಮ್ಮ ಜೊತೆಗೆ ನೀವು ಕೂತ್ಕೊಳ್ಳಿ. ಆಗ ಧ್ಯಾನ ಮಾಡುವಾಗ ಯಾವುದೇ ಯೋಚನೆಯನ್ನು ನೀವು ಇಟ್ಕೊಳ್ಬೇಡಿ. ಶಾಂತವಾಗಿ ನೀವು ಹದಿನೈದರಿಂದ ಇಪ್ಪತ್ತು ನಿಮಿಷ ಕೂತ್ಕೊಂಡ್ರೆ ಅದಾದ ನಂತರ ನಿಮಗೆ ಜಪ ಮಾಡಲಿಕ್ಕೆ ಸಹಾಯ ಆಗುತ್ತೆ. ಮನಸ್ಸು ಶಾಂತಿ ಮತ್ತೆ ನೆಮ್ಮದಿಯಿಂದ ಇರುತ್ತೆ, ಯಾವುದೇ ಚಿಂತೆಯನ್ನು ಮಾಡ್ತಾ ಇರೋದಿಲ್ಲ. ಅವಾಗ ನೀವು ಭಕ್ತಿಯನ್ನ ಭಗವಂತನಲ್ಲಿ ತೋರಿಸಿ ಭಕ್ತಿಯಿಂದ ಶ್ರದ್ಧೆಯಿಂದ ನಾಮ ಜಪ ಮಾಡಿದ್ರೆ ಖಂಡಿತ ಕೃಷ್ಣನನ್ನ ತಲುಪತ್ತೆ. ಪ್ರಯತ್ನ ಮಾಡಿ ನೋಡಿ, ಇದರಿಂದ ಖಂಡಿತ ಫಲ ತುಂಬಾ ಬೇಗ ಸಿಗತ್ತೆ. ಕೃಷ್ಣ ನಮ್ಮ ಭಕ್ತಿಗೆ ಮೆಚ್ಚಬೇಕು ಮತ್ತೆ ನಮ್ಮ ಭಕ್ತಿಯನ್ನು ಸ್ವೀಕರಿಸಿ ನಮಗೆ ಕೃಪಾ ದೃಷ್ಟಿಯನ್ನು ತೋರಿಸ್ಬೇಕು ಅಂದ್ರೆ ನಾವು ಶ್ರದ್ಧೆಯಿಂದ ಭಕ್ತಿ ಮಾಡಬೇಕಾಗುತ್ತೆ. ನಾಮಜಪ ಮಾಡಿದ ತಕ್ಷಣ ನಮ್ಮ ಕಷ್ಟ ಎಲ್ಲ ಬಗೆಹರಿಯೋದೇ ಇಲ್ಲ. ನಾಮಜಪ ಮಾಡುವಾಗ ನಿಮಗೆ ಕಷ್ಟಗಳು ಇನ್ನೂ ಇನ್ನೂ ಹೆಚ್ಚಾದಂತೆ ಅನ್ನಿಸ್ತಾ ಇರುತ್ತೆ. ಅದರ ಅರ್ಥ ನಿಮ್ಮನ್ನ ಸಂಪೂರ್ಣವಾಗಿ ಶುದ್ಧಗೊಳಿಸ್ತಿದ್ದಾನೆ ನಿಮ್ಮ ಆತ್ಮವನ್ನ ಅಂತ ಅರ್ಥ. ಯಾವಾಗ ನೀವು ಆತ್ಮದಿಂದ ಶುದ್ಧಿಯನ್ನ ಪಡ್ಕೊಳ್ತೀರೋ ಆಗ ಭಗವಂತ ನಿಮ್ಮ ಇಚ್ಛೆಯನ್ನ ಪರಿಪೂರ್ಣವಾಗಿ ಈಡೇರಿಸ್ತಾನೆ. ಎಲ್ಲಿವರೆಗೂ ನಿಮ್ಮ ಆತ್ಮ ಶುದ್ಧಿಯನ್ನ ಹೊಂದೋದಿಲ್ವೋ ಅಲ್ಲಿವರೆಗೂ ಅವನ ಕೃಪೆ ತಡವಾಗ್ತಾ ಹೋಗುತ್ತೆ. ಅದಕ್ಕೆ ಚಿಂತೆಯನ್ನ ಬಿಡಿ, ನಾಮ ಜಪದ ಫಲ ಸಿಕ್ಕಿಲ್ಲ ಅಂತ ಕೊರಗುದನ್ನ ಬಿಡಿ. ಅಯ್ಯೋ ಕೃಷ್ಣ, ನೀನು ಈ ನಾಮ ಜಪಿಸ್ತೀನಿ ಅಂತ ಹೇಳಿದ್ದೆ, ನಾನು ಜಪಿಸ್ತಾ ಇದ್ದೀನಿ, ಈ ವರ ನೀನು ಕೊಟ್ಟೇ ಇಲ್ಲ, ಇನ್ನೂ ಕೊಟ್ಟೇ ಇಲ್ಲ ನೀನು ಅಂತ ಪ್ರತಿ ಕ್ಷಣ ಅವನಿಗೆ ಹಿಂಸೆ ಕೊಡಬೇಡಿ. ಬದಲಿಗೆ ಹೀಗೆ ಯೋಚಿಸಿ, ಯಾವತ್ತು ನಿಂಗೆ ನನ್ನ ಮೇಲೆ ಕೃಪೆ ಆಗುತ್ತೋ ಆವತ್ತೇ ಕೊಡು. ಅಲ್ಲಿವರೆಗೂ ನೀನು ನಾಮ ಜಪ ಮಾಡೋದ್ರ ಜೊತೆಗೆ ನೀನು ಕೊಡ್ತಿದ್ಯಲ್ಲ ಈ ಕಷ್ಟ ನೋವುಗಳನ್ನ, ಅದರಿಂದ ತುಂಬ ಉತ್ತಮವಾಗಿರೋ ಪಾಠಗಳನ್ನ ಕಲಿತೀನಿ ನಾನು ಅಂತ ಹೀಗೆ ಹೇಳಕ್ ಶುರು ಮಾಡಿ. ಅವನ ಜೊತೆ ತುಂಬ ಹೊತ್ತು ಮಾತಾಡೋಕೆ ಶುರು ಮಾಡಿ, ಅವನ ಜೊತೆ ಸಮಯ ಕಳೆಯೋಕೆ ಶುರು ಮಾಡಿ. ಆಗ ನೋಡಿ ನಿಮ್ಮ ಜೊತೆ ಅಕ್ಕ ಪಕ್ಕ ಪ್ರತಿ ಕೆಲಸದಲ್ಲಿ ಅವನು ಇದಾನೆ ಅನ್ನುವ ಅನುಭವ ನಿಮಗೆ ಸಿಗ್ಲಿಕ್ಕೆ ಶುರುವಾಗತ್ತೆ. ಇದನ್ನ ನಾನು ಹೇಳೋದ್ರಿಂದ ನಿಮಗೆ ಅನುಭವ ಆಗಲ್ಲ, ಆದರೆ ನೀವು ಸ್ವ ಪ್ರಯತ್ನದಿಂದ ಇದನ್ನ ಮಾಡಿದಾಗ ಖಂಡಿತ ಅದರ ಫಲ ನಿಮಗೆ ಸಿಗತ್ತೆ, ಅನುಭವ ನಿಮ್ಗೆ ಆಗತ್ತೆ. ಪ್ರಯತ್ನ ಮಾಡಿ ನೋಡಿ. ಅಯ್ಯೋ ನಾನು ಕಷ್ಟ ಪಡ್ತಾ ಇದ್ದೀನಿ, ಕೃಷ್ಣ ನಾಮ ಜಪ ಮಾಡ್ತಿದ್ದೀನಿ, ನನಗೆ ಕಷ್ಟನೇ ಬಗೆಹರಿತಲ್ಲ, ಅದು ಯಾವತ್ತು ಕಷ್ಟ ಬಗೆಹರಿಸ್ತಾನೋ ಅಂತ ಅನ್ಕೊಳ್ಳೋದು ತಪ್ಪು. ನಿಮಗೆ ಗೊತ್ತಿಲ್ಲ, ಕಷ್ಟ ನೀವು ಪಡ್ತಾ ಇದ್ದೀರಾ ಅಂದ್ರೆ ನಿಮ್ಮ ಜೊತೆಯಲ್ಲಿ ಕೃಷ್ಣ ಇದ್ದಾನೆ ಅಂತ. ನೋಡಿ, ಯಾರೋ ನೀವು ಕಷ್ಟಪಡ್ತಿರುವಾಗ ಬಂದು ಮಾರ್ಗದರ್ಶನ ಮಾಡ್ತಾರೆ, ಅವ್ರಿಗೂ ನಮಗೂ ಯಾವ ಸಂಬಂಧನೂ ಇರಲ್ಲ, ಅವ್ರಿಗೆ ಅವಶ್ಯಕತೆನೇ ಇರಲ್ಲ ನಮ್ಮ ಕಷ್ಟಗಳು. ಆದರೆ ಅವ್ರು ಸಮಾಧಾನ ಮಾಡ್ತಾರೆ. ಅದು ಅವರಲ್ಲ, ಅದೇ ಕೃಷ್ಣ. ಅವನೇ ಭಗವಂತ, ಮಾರ್ಗದರ್ಶ ದರ್ಶನ ಮಾಡೋ ಗುರುವೇ ಭಗವಂತ. ಹೀಗೆ ಅಂದ್ಕೊಳ್ಳಿ. ಅದನ್ನು ಅಕ್ಸೆಪ್ಟ್ ಮಾಡಿಕೊಂಡು ಗುರು ಮಾರ್ಗದರ್ಶನದ ಮೂಲಕ ನೀವು ಭಗವಂತನನ್ನ ಪಡ್ಕೊಳ್ಬೋದು ತುಂಬ ಸುಲಭವಾಗಿ. ನೆನ್ಪಿಟ್ಕೊಳ್ಳಿ, ನೀವು ದಿನಪೂರ್ತಿ ನಿಮ್ಮ ಕಷ್ಟ ನೋವುಗಳನ್ನ ಚಿಂತಿಸ್ತಾ ಇರ್ತೀರಿ. ನಾಮ ಜಪ ಮಾಡುವಾಗಲೂ ಅದನ್ನೇ ಚಿಂತಿಸ್ತಾ ಇದ್ರೆ ಅದೇ ನಿಮಗೆ ಹೆಚ್ಚಾಗಿ ಸಿಗುತ್ತೆ. ಅದೇ ನಾಮ ಜಪ ಮಾಡುವ ಆ ಕ್ಷಣದಲ್ಲಾದರೂ ನೀವು ಕೃಷ್ಣನನ್ನ ಚಿಂತಿಸಿದ್ರೆ ಖಂಡಿತ ಕೃಷ್ಣ ನಿಮಗೆ ಸಿಗ್ತಾನೆ. ಕೃಷ್ಣ ನಿಮಗೆ ಸಿಕ್ಕಿದಾಗ ಜೀವನದಲ್ಲಿ ಬರುವಂಥ ಎಲ್ಲ ಕಷ್ಟಗಳು ಆ ಬರಲಿ ಬಿಡು, ನನ್ನ ಜೊತೆ ಕೃಷ್ಣ ಇದ್ದಾನೆ, ನಾನು ಅದನ್ನು ಎದುರಿಸ್ತೀನಿ ಅನ್ನುವ ಆ ಧೈರ್ಯ ನಿಮ್ಮಲ್ಲಿ ಬರುತ್ತೆ. ಕೃಷ್ಣನಿಗೆ ಆತ್ಮಸಮರ್ಪಣೆ ಮಾಡ್ಕೊಳ್ಳಿ. ಆಗ ನೋಡಿ ಖಂಡಿತ ನಿಮಗೆ ನಿಜವಾದ ಆನಂದ ನಿಮಗೆ ಲಭ್ಯವಾಗುತ್ತೆ. ಕೃಷ್ಣನಿಗೆ ಶರಣಾಗಿದ್ದೀನಿ, ಕೆಟ್ಟ ಕರ್ಮಗಳನ್ನ ಮಾಡ್ತಿಲ್ಲ, ಕಷ್ಟಗಳಿದೆ, ಅದು ಪೂರ್ವ ಜನ್ಮದಿರ್ಬೋದು. ಅದಕ್ಕೆ ನಾನೀಗ ಒಳ್ಳೆ ಕರ್ಮ ಮಾಡ್ತಿದ್ದೀನಿ ಅಂದ್ರೆ ಒಳ್ಳೇದು ಆಗೇ ಆಗುತ್ತೆ ಒಂದಿನ. ಕೃಷ್ಣ ನನ್ನ ಜೊತೆಗಿದ್ದಾನೆ ಅಂತ ನಿಮ್ಮ ಆತ್ಮನ ನೀವು ಕೃಷ್ಣನಿಗೆ ಸಮರ್ಪಿಸಿ ನೆಮ್ಮದಿಯಾಗಿರಿ. ಖಂಡಿತ ಆತ್ಮತೃಪ್ತಿ, ಶಾಂತಿ, ನೆಮ್ಮದಿ, ಸುಖ ಇದೆಲ್ಲವೂ ಸಿಕ್ಕೇ ಸಿಗತ್ತೆ. ಹರೇ ಕೃಷ್ಣ.